ಈಗ ಮಿನಿ ಟ್ರಿಪ್ಪಿನ ಫಸ್ಟ್ನೇ ಪ್ಲೇಸ್.
ಐದು ಮುಖದ ರಂಜನ ಸ್ವಾಮಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ.
ಇದು ಮಸಾಲೆ ಸೋಡಾ.
ಬಂದಿರಿ ಲಕ್ಷ್ಮೀ ಟೆಂಪಲ್ಗೆ.
ಒಬ್ರು ಮುಂದೆ ಹೋಗ್ಯಾರ, ಒಬ್ರು ಹಿಂದೆ ಹೋದಾರ, ಇನ್ನು ಪ್ಯಾರ ಅಂತ ತಿನ್ನಾಕತ್ತಾರ.
ನೋಡ್ರಿ, ಎಷ್ಟು ಚಂದ ಐತಿ, ಎಷ್ಟು ದೊಡ್ಡದೈತಿ ಆಂಜನೇಯ ಮೂರ್ತಿ. ಒಂದ್ ಸಣ್ಣದಾಗಿ ಟ್ರಿಪ್.
ಹಾಯ್ ಬಾಪು, ಪಾಪ ಹೆಸರೇನು ತೋರಿಸ್ತಾರಂತ. ಇಲ್ಲಿ ಟ್ರಿಪ್ ಇಟ್ಟಾರಂತ ಇವ್ರು 5 ದಿವಸ, 5 ದಿವಸ.
ಚಂದ ಇದೆಲ್ಲ ಬಾರಿ.
ಹಾಂ, ಭಾಳ ಚಂದ ಮಾಡ್ರ, ಕಲ್ಲ ಆ ಥರ ಐತನ.
ಹಾಯ್ ಫ್ರೆಂಡ್ಸ್, ನಾನು ಎಲ್ಲಿ ಹೋಗ್ತೀವಿ ಅಂತ ಎಲ್ಲಿ ಹೇಳ್ತೀವಿ ಬಲು ತೋತ್ತು ನೀವು ಕಮೆಂಟ್ ಮಾಡಿ ಹೇಳ್ತೀವಿ.
ಏನ್ ಹೇಳ್ತಾರ ಅವರು? ಕಮೆಂಟ್ ಮಾಡಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇದು ನನ್ನ ಫ್ಯಾಮಿಲಿ. ಸ್ನೇಹಿತರೆ, ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತು ಟ್ರಿಪ್ಪಿನ ಮೂರನೇ ದಿವಸ, ಏಕಂತ ಸರಿ, ಮೂರನೇ ದಿವಸ. ಇವತ್ತು ನಾವು ಹಾಗೆ ಹೊರಗಡೆ ಪ್ಲೇಸ್ ನೋಡೋಕೆ ಹೊಂಟೀವ್ರಿ. ಒಂದು ಭಾಳ ಏನು ಭಾಳ ಫೇಮಸ್ ಅಲ್ರಿ, ಆ ಪ್ಲೇಸ್ಗೆ ಹೊಂಟೀವಿ. ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಇವತ್ತಿನ ದಿನ ಏನೇನೆಲ್ಲ ಆಗತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾವು ರೆಡಿ ಆಗಿವ್ರಿ. ನಾನು ನನ್ನ ಫೇವ್ರೇಟ್ ಡ್ರೆಸ್ ಆಗ್ಬೇಕು ಈಗ ಇದು. ಇದು ಹರಿಯವ್ರಿಗೆ ನಾ ಇದನ್ನ ಹಾಕೊಳ್ಳೋದು, ಇವ್ರು ಇದು ಹರಿಯವ್ರಿಗೆ ಇದನ್ನ ಹಾಕೊಳ್ಳೋದ್ರಿ. ನಾವು ಹೆಂಗಾರಿ ಜಾಸ್ತಿ ಮಾಡೋದು, ಒಂದೊಂದು ಫಿಕ್ಸ್ ಆದ್ರೆ ನಾವು ಹರಿಯವ್ರಿಗೆ ಅದನ್ನ ಹಾಕೊಳ್ಳೋದು. ಚಟಿಗೆ ಮುಟಿಗೆ ಮಾತಾಡೋಕ್ಕೆ ಕಾಣುವಲ್ಲ ಇಡೀ.
ತೋರವ.
ಹಾಗಾಗಿ ನಿನ್ನೆ ವಿಡಿಯೋ, ಮೊನ್ನೆ ವಿಡಿಯೋ ಎಲ್ಲ ನೋಡ್ರಿ, ಭಾಳ ಇಷ್ಟಪಟ್ರಿ, ಚಂದ ಆಗ್ಯವು ಅಂತೇಳಿ. ಅದಕ್ಕೆ thank you, thank you so much. ಈಗ ನಾವು ಹೋಗೋಣ, ಹೊರಡನ್ರಿ.
ಹ್ಞೂ, ಅಷ್ಟಕ್ಕೆ ತಂದೆ ನೋಡ್ರಿ. ಈಗ ಮಠದಿಂದ ರಾಘವೇಂದ್ರ ಮಠ ಸ್ವಾಮಿ ಮುಂದ್ಗಡೆ ಇದ್ದೀವಿ ನಾವು. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೊಂಟೀವಿ. 5 ದೇವಸ್ಥಾನ ತೋರಿಸ್ತಾರಂತ. ಇಲ್ಲಿ ಟ್ರಿಪ್ ಇಟ್ಟಾರಂತ ಇವರು. 5 ದಿವಸ 5 ದೇವಸ್ಥಾನ ತೋರಿಸಿದ್ರೆ 150 ರುಪೀಸ್ ಅಂತ. ಸಪ್ರೇಟ್ ಹೋಗ್ತೀವಿ ಅಂತಂದ್ರೆ 1000 ರೂಪಾಯಿ ತೊಗೋತಾರತ್ತ. ಹೋಗ್ಬೇಕ್ರಿ ಈಗ 10 ಜನ ಏನೋ ಆಗ್ಬೇಕಂತ, ಹಾಗಾಗಿ ಕಾಯ್ಕೋತ ನಿಂತಾರೆ. ನಾವು ಫಸ್ಟ್ ನಾವು ಅದೀವಿ, ಈಗ ಇಬ್ರು ಹತ್ತೀವಿ. 10 ಜನ ಆಗ್ಬೇಕಲ್ಲ ಶಿಲ್ಪ.
10 ಜನ ವೇಟ್ ಮಾಡೋದು.
ಹ್ಞೂ, ಬರ್ತಾರೆ ನಮ್ಮಂಗೆ. ಅದಕ್ಕೆ ಬೆಳಗ್ಗೆ ಬೇಗ ಹೋದ್ರೆ ಜನ ಸಿಗ್ತಾರ ಒಬ್ರಿಗೊಬ್ರು.
ಏನ್ ತೋರಿಸ್ಬಿಟ್ಟಿದ್ಯಾ? ಹತ್ತಿ ಮೇಲೆ ಹಾಕೊಂಡ್ಬಂದಿನಿ, ಒಣಗಿ ಅವತ್ತು ಹತ್ತು ಐತಿ.
ಹ್ಞೂ.
ಮಂದಿ ಬರ್ಬೇಕು ತಡಿ ಮಾಡ್ತಾನ. ಯಪ್ಪ, ಇಲ್ಲಿ ಬಾ, ಬಿಡ್ತಾರ.
ಮಂತ್ ಫುಲ್ಲರ್ಗೂ ಬಿಡಲ್ಲ ಮನೋದು.
ನಾನು ನಿನ್ ಕಡೆಗೆ ಒಬ್ರು ಇರ್ತಿದ್ದಿಲ್ಲ ಈಗ ನೀವು ಹೋಗಿದ್ಕ.
ಸಾವಿರದ
ನಾವೇನ ನೀವು ಎಷ್ಟೊತ್ತಿಂದ ವೇಟ್ ಮಾಡಿ ಅದೇ ನಿಯತ್ತಿಗೆ ತಲೆ
ನೋಡ್ರಿ, ಇಲ್ಲಿಂದ ಒಬ್ಬರಿಗೆ 300 ರೂಪಾಯಿ ಕೇಳಾಕತ್ತಾರ ಪಂಚಮುಖಿ ಆದಿಗೆ.
ಸಂತೆ ಸಂತೆ ಆಗೈತಿ, ರೇಟ್ ಸಂತೆ ಆಗೈತಿ.
ಗಟ್ಟಿ ಹಿಡ್ಕೊ ಮಮ್ಮಿ, ತನು ಗಟ್ಟಿ ಹಿಡ್ಕೊ.
ಸರಿ, ಗಟ್ಟಿ ಹಿಡ್ಕೊ. 5 ಪ್ಲೇಸಸ್ ತೋರ್ಸ್ತಾರಂತ್ರಿ. ಒಂದ್ ರೇಟ್ ಮುಚ್ಕೊಂಡು ಹೊಂಟೀವಿ. ಅವ್ರು 10 ಮಂದಿಗೆ ಅವ್ರಿಗೆ ಬಿಡಲ್ಲ ಅಂತ ಅವರು, ನಾವೇ ಸ್ವಲ್ಪ ಹೆಚ್ಚಿಗೆ ಕೈಲಿ ಹಾಕೊಂಡು ಹೊಂಟೀವಿ ಅಂತೇಳಿ 3 ಫ್ಯಾಮಿಲಿ ಸೇರಿ ಗಂಡ ಹೆಂಡತಿ ಗಂಡ ಹೆಂಡತಿ ಗಂಡ ಹೆಂಡತಿ ಹೊಂಟೀವಿ. ಅವ್ರ ಒಂದ್ ಫ್ಯಾಮಿಲಿ, ನಮ್ದೊಂದ್ ಫ್ಯಾಮಿಲಿ, ಇವ್ರದೊಂದ್ ಫ್ಯಾಮಿಲಿ.
ಗಂಡ ಹೆಂಡತಿ ಮಕ್ಕಳು, ಗಂಡ ಹೆಂಡತಿ ಮಕ್ಕಳು. ಹಾಂ,
ಹಾ, ಹೊಂಟೀವ್ರಿ. ನೋಡೋಣ ಯಾವ ಪ್ಲೇಸ್ ತೋರಿಸ್ತಾರ ಅಂತೇಳಿ ತೋರಿಸ್ತೇವೆ.
5 ಪ್ಲೇಸ್ ಅದ್ರ. ನಾವು ಪಂಚಮುಖಿ ದೇವಸ್ಥಾನಕ್ಕೆ ಒಂದ ಅನ್ಕೊಂಡಿದ್ವಿ.
ಅಷ್ಟ ಹೊಂಟಿದ್ವಿ ನಾವು.
ಆಮೇಲೆ ಹೆವಿ ರೇಟ್ ಕೇಳಾಕತ್ತಾರ್ರಿ. ಎಲ್ಲ ಒಂದು ಸಂಘ ಕಟ್ಕೊಂಡ್ವಿ, 3 ಜನ 3 ಫ್ಯಾಮಿಲಿ ಮಾತಾಡ್ಕೊಂಡು ಹೊಂಟಿವ್ರಿ. ತೋರಿಸ್ತೀವಿ, ಏನೇನು ತೋರಿಸ್ತೀವಿ, ಯಾವ ದೇವ್ರು ತೋರಿಸ್ತಾರ ನಾವು ನಿಮ್ಗೆ ತೋರಿಸ್ತೀವಿ.
ಒಂದ್ ಸಣ್ಣದಾಗಿ ಟ್ರಿಪ್ ಒಳಗ ಸಣ್ಣ ಟ್ರಿಪ್.
ಹಾಯ್ ಪಾಪು, ಪಾಪ ಹೆಸ್ರು ಏನ್ರಿ?
ಹಾಯ್ ಮಾಡು. ಶ್ರೀಯಾನ್. ಏನಕ್ಕ? ಶ್ರೀಯಾನ್. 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 ಶ್ರೀಯಾಂತ್.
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 ಹೊಸದಲ್ಲ, ಶ್ರೀಕಾಂತ್ ಕೇಳಿದ್ನ ಭಾಳ.
ಹಾಯ್ ಹಾಯ್ ಹೇಳು. ಹಾಯ್ ಮಾಡು ಪಾಪ, ಹಾಯ್ ಮಾಡು. ಅಲ್ಲಿ ಮಾಡು.
ಎಲ್ಲ ಊರು ಊರು ಕನ್ನಡದವ್ರಿ. ಅಕ್ಕ ಯಾವ ಅಕ್ಕ?
ನಮ್ದ ಇದು ಹೊಸಪೇಟೆ.
ಹೊಸಪೇಟೆ ಗುರುಜಿ. ಮೊನ್ನೆ ಮೊನ್ನೆ ಬಂದಿದ್ದೀವ್ರಿ ನಾವು. ಹಾಂ, ನಮ್ಮ ಸೈಡ್ದವ್ರಿ ಅವರು. ರಾಘವೇಂದ್ರ ಮಠಕ್ಕೆ ಬಂದಿದ್ರು.
ಯಾವ ಯಾರಿಗೆ ನಮ್ದು ಬಾಗಲಕೋಟೆ. ನಾವು ಬಂದು ನಮ್ದು 700 ನಮಸ್ಕಾರ ಕೊಟ್ಟಿದ್ವಿ. ಹಾ,
ಮಿನಿ ಟ್ರಿಪ್ ಹೇಳ.
ಇದ್ ನೋಡ್ರಿ, ನಾವು ಬಂದಿರೋ ಟ್ರಿಪ್ ಒಳಗ ಮಿನಿ ಟ್ರಿಪ್ ಬಂದೀವಿ.
ಹ್ಞೂ,
ಯಾವ ದೇವಸ್ಥಾನ ಇದೆ?
ಇದು ಶ್ರೀ ಆಂಜನೇಯ ಸ್ವಾಮಿ ಮಂತ್ರಾಲಯ ಹೋಗೋ ರೋಡ್ ಒಳಗೆ ಬರ್ತದೆ ರೀ. ಇಲ್ಲೇ ದ್ವಾರ ಬಾಗಿಲ, ದ್ವಾರ ಬಾಗಿಲ ನೋಡಿ, ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದ್ವಾರ ಬಾಗಿಲ ಮಗ್ಲನ ಐತ್ರಿ ಇದು. ಒಟ್ಟು 5 ಪ್ಲೇಸ್ ತೋರಿಸ್ತಾರ್ರಿ ಅಂತ. ಇದು ಫಸ್ಟ್ನೇ ಪ್ಲೇಸ್, ಈಗ ಮಿನಿ ಟ್ರಿಪ್ಪಿನ ಫಸ್ಟ್ನೇ ಪ್ಲೇಸ್. ಬರ್ರಿ ಬಾ ಮಗ, ಚಪ್ಪಲಿ ಬಿಟ್ಟು ಬರ್ರಿ. ಆನೆ ಹತ್ತಿಯಾ ವಾಪಸ್ ಬಂದ ತಕಂತ ಬಾ. ಖುಷಿ ನೋಡ್ರಿ, ಸ್ಟಾರ್ಟಿಂಗ್ ಅಂತೂ ಖುಷಿ ಅವ್ರೆ, ಆಮೇಲೆ ಆಮೇಲೆ ಹೆಂಗೆ ಆಗ್ತಾರೆ ಗೊತ್ತಿಲ್ಲ ಇವರು. ಇದನ್ನು ನೋಡ್ರಿ, 3 ಫ್ಯಾಮ್ಲಿ, ಒಂದು ಫ್ಯಾಮ್ಲಿ ಬಾಗಲಕೋಟೆ, ಒಂದು ಫ್ಯಾಮ್ಲಿ ಹೊಸಪೇಟೆ, ಒಂದು ಫ್ಯಾಮ್ಲಿ ಬೆಂಗಳೂರು. 3 ಫ್ಯಾಮ್ಲಿ ಅವ್ರು ಸೇರಿ ಒಂದು ಆಟೋ ತೊಗೊಂಡು ಟ್ರಿಪ್ ಮಾಡ್ತಾ ಇದ್ದೀವಿ, ಮಿನಿ ಟ್ರಿಪ್.
ಲಕ್ಷ್ಮಣಕಾಂತ್ ಅಲ್ಲಿ ಅಭಯಾಂಜನೇಯ ದೇವಸ್ಥಾನ ನೋಡ್ರಿ, ಎಷ್ಟು ಚಂದ ಐತಿ, ಎಷ್ಟು ದೊಡ್ಡದೈತಿ ಆಂಜನೇಯ ಮೂರ್ತಿ.
ಓಕೆ,
ಸರಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೋದ್ರ ಅಲ್ಲೇ ಮಕ್ಳು ಆಟ ಹೋಗುತ್ತಂತೇಳಿ.
ನಮ್ಮ 3 ಫ್ಯಾಮ್ಲಿ ಒಟ್ಟಿಗೆಲ್ಲ ಫೋಟೋ ಶೂಟ್ ಮಾಡ್ಕೊಂಡ್ರಿ. ನಮ್ಮ ಗಾಡಿಯಲ್ಲಿ ನಿಂತಿದ್ದ ಆಟೋ ಹೋಗ್ಬೇಕ್ರಿ. ಹೋಗೋಣ,
ಎಲ್ಲಿತ್ತು?
ಒಂದಾಯ್ತು 10 ನಿಮಿಷದಾಗ.
ಇಲ್ಲೊಂದು ಫೋಟೋ
ತನು ಆನೆ ಓಡ್ಸಾಕತ್ತಾನ, ಅಂಬಾರಿ ಏರಿಯಾನ. ತನು ಹೆಂಗದ ಅಗ್ಗೆ ಹೋಗ್ತದ? ನಿಮ್ಮ ಮನೆ ಎಲ್ಲಿಗೆ ಹೋಗತ್ರಿ ಇದು? ಯಾವ ಹೋಗತ್ರಿ ನಿಮ್ಮ ಆನೆ?
ಇಲ್ಲ, ಅವನಿಗೆ ಅವಸರ ಮಾಡೋದಿಲ್ಲ.
ಓ ಕುಂದ್ರು.
ಅವನಿಗೆ ಭರೋಸಿಲ್ರಿ ಮನ್ವಿತಿಗೆ, ಎಲ್ಲ ಆಟೋ ಬಿಟ್ಟು ಹೋಗಾರಂತ ಓಡಾಗ ಆಟೋ ತಗತಾನ ನೋಡ್ರಿ. ಇಳಿಸ್ಕೊ ನೆಟ್ರಿ ಹೋಗೋಣ. ನಾವು ರಾಯಚೂರಿಂದ ಇದು ಸಾರಿ ಮಂತ್ರಾಲಯದಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊಂಟೀವಿ ರೀ. ಈಗ ಇಲ್ಲಿ ಬೋರ್ಡ್ ಬಂತ, ಏನು ಬಂತಂದ್ರೆ ಕರ್ನಾಟಕ. ಹಾಂ, ತಾತ್ಕಾಲಿಕ. ಹಾಂ, ಬ್ರಿಡ್ಜ್ ಬಂತ. ದ್ವಾರ ಬಗ್ಲ ಬಿಟ್ವಿ.
ಅವ ತಮ್ಮ ಏನ ಅನ್ನಂತ.
ಹಾಂ,
ಅವನ ಮಾತಿಗೆ ನಗ್ತಾನ ಅವನು.
ಫುಲ್ ಎಂಜಾಯ್ ಮಾಡತ್ತಾರ
ಏ ತನು ಕೇಳ, ಏ ತನು ಎಲ್ಲಿ ಉಂಡಿ ಅಪ್ಪಾಜಿ?
ತನ್ಮಯ್.
ಏ ತನು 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 ಎಲ್ಲಿಗೆ ಹೊಂಟಿ ಹೇಳಪ್ಪಾಜಿ? ಯಾವ ಜಜ್ಜಿ ಹೊಂಟಿ ಈಗ?
ಭತ್ತ ನೋಡ್ರಿ ಅಷ್ಟೇ, ಭತ್ತ ತೆಂಗು. ಏ ಗೊತ್ತಾಗಲ್ಲಪ್ಪ ಏನಣ್ಣ ಇದು.
ಇಲ್ಲಿ ಯಾರು?
ಇಲ್ಲಾದ್ರೂ ಕಮೆಂಟ್ ಮಾಡಿದ್ರಿ ಹತ್ರ ಅಂತ ಗೊತ್ತಾಗಲಿಲ್ಲ. ಕಾಲುವೆನ ಅದ ನೀರಾವರಿ ಹತ್ರ ಬಂದಂಗ ಆತ ಪಂಚಮುಖಿ ಬಂದೇ ಬಿಡ್ದ ಅಪ್ಪ. ಬಂತು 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 ಆಂಜನೇಯ ಸ್ವಾಮಿ ದೇವಸ್ಥಾನ ಅದೇ ನೋಡ್ರಿ. ಈ ಪಂಚಮುಖಿ ದೇವಸ್ಥಾನಕ್ಕೆ ನಮ್ಮ ಜೊತೆಗೆ ಬಂದವರೆಲ್ಲ ಮುಂದೆ ಹೋದ್ರು, ನಾವು ಸ್ವಲ್ಪ ಹಿಂದೆ ಇದ್ವಿ. ಸ್ವಲ್ಪ ಸಣ್ಣ ಬಾಟ್ಲೊಳಗೆ ನೀರು ತುಂಬಿಕೊಂಡು ಮಕ್ಕಳಿಗೆ, ಮತ್ತು ಆ ಕಡೆ ಚಪ್ಪಲಿ ತೆಗೆದಿಟ್ಟು ಬಂದು ನಮ್ಮ ತನ್ನ ನೋಡ್ರಿ ಚಪ್ಪಲಿ ಹಿಡ್ದಾಗ ಕಾಲು ಇಡಂಗಿಲ್ಲ ರೀ. ಹಾಗಾಗಿ ಅವ್ಗೆ ರಮೇಶ್ ಮೇಲೆ ನಡೀಪ ಅಂತ ನಡ್ಸ್ಕೊಂತ ಕರ್ಕೊಂಡು ಹೊಂಟಿ ನೋಡ್ರಿ. ನೋಡ್ರಿ ಗದ್ದಲ ಅದ ನೋಡ್ರಿ, ಎಲ್ಲಿ ಗದ್ದಲಿಲ್ಲ ಅಂದ್ರೆ ಈ ತಿಂಗ್ಳು ಪೂರ್ತಿ ಎಲ್ಲ ಕಡೆ ಗದ್ದಲ ನಾವ. ಹೌದಿಲ್ಲ ಶಿಲ್ಪ ಅವ್ರ? ಇಲ್ಲೇ ಇರ್ತಾರೆ, ನೀವು ಓಡೋಗ್ಬೇಡ, ಆರಾಮ ಹೋಗೋಣಂತ.
ಇಲ್ಲ ನೋಡ್ರಿ, ಆರಾಮ ಹೊಂಟಿವಿ, ಆರಾಮ ಹೊಂಟಿವಿ.
ಎಲ್ಲದಾರ ನಮ್ಮ ಜೊತೆ ಓಡಿದವ್ರು? ಎಲ್ಲಿ ಹೋದ್ರು? ಹತ್ತಾಗತ್ತಾರ ಸ್ಟೆಪ್ ಮೇಲೆ.
ಅವ್ರು ಸ್ಟೆಪ್ ಹತ್ತಾಕತ್ತಾರ, ಇವ್ರೇನು ಇಲ್ಲಿ ಹತ್ತಾಕತ್ತಾರ.
ಹಾಂ,
ನಾವು ಬಾಗಿಲು ದಾರಿ ಹಿಡಿದಿರಿ.
ಬೆಂಗಳೂರು ಬಾಗಲಕೋಟೆ ಹೊಸಪೇಟೆ.
ನಮ್ಮ ಹೊಸ ಫ್ಯಾಮಿಲಿ ಇದು ಸದ್ಯಕ್ಕೆ.
ಹಾಂ
ಪರಿಚಯ ಗೊತ್ತಿಲ್ಲ ಅಂದ್ರೆ ಒಂದ ಗಾಡಿಯಾಗ ಒಂದ ಕಡೆ ಟ್ರಿಪ್ಪಿಗೆ ಹೊಂಟಿವಿ ಫ್ಯಾಮಿಲಿ ಆಗಿ.
ಹಾಂ, ಟೈಮ್ ಟು ಟೈಮ್ ಅಟೆಂಡ್ ಆಗ್ತೀವಿ ಮತ್ತೆ.
ಮಾತಾಡ್ಕೊಂಡು ಅಡ್ಜಸ್ಟ್ ಆಗಿ ಯಾರು ಬೇಗ ಹೇಳ್ಕೊಳಲ್ಲ ಬರ್ರಿ ಅನ್ಕೊಳಲ್ಲ, ಹಂಗ ಹೊಂಟಿವಿ.
ಹ್ಞೂ, ಯಾಕಂದ್ರೆ ಎಲ್ಲರೂ ಸಂಜೆ ಟ್ರೈನಿಗೆ ಬಸ್ಸಿಗೆ ಹೋಗೋರು ಫಿಕ್ಸ್, ಹಾಗಾಗಿ ಹೊಂದ್ಕೊಂಡು ಹೋಗೋದು. ಏ ಮಂಗಣ್ಣದ ನೋಡ ತನು ಅಲ್ಲಿ ಇಲ್ಲೇ ಹತ್
ಮಂಗೆ ಐತಮ್ಮ ಮನು ತನು ಮಂಗೆ ಮೇಲೆ
ಮಂಗಣ್ಣ.
ನನ್ ದೇವಸ್ಥಾನಕ್ಕೆ ಬಂದು ನನ್ನ ಫೋಟೋ ತೆಗಿತೀರ.
ನಿನಗಿಂತ ದೊಡ್ಡ ಮಂಗೆ ನೀ ಅಂದ್ರೆ ನಿನಗಿಂತ ದೊಡ್ಡ ಮಂಗೆ ಅದ ನಾವು.
ಆತು ದೇವ್ರ ಏನ್ ಮಾಡಲ್ಲ ಅವ್ರು.
ನೋಡ್ರಿ ಹೆಂಗ್ ಮಾಡೋದು.
ಪಾದ ಮುಟ್ಟಿ ನಮಸ್ಕಾರ ಹೋಗಿ ಆಂಜನೇಯ ನರಸಿಂಹ ಗರುಡ ಹೈಗ್ರೀವ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ ಪಾದ ಮುಟ್ಟಿ ಕುಂಕುಮ ಹಚ್ಕೊಂಡೋಗಿ. ಪಾದ ಮುಟ್ಟಿ ನಮಸ್ಕಾರ ಹೋಗಿ ಆಂಜನೇಯ ಸ್ವಾಮಿ ಪಾದ ಪಾದ ಮುಟ್ಟಿ ಕುಂಕುಮ ಹಚ್ಕೊಂಡೋಗಿ ಆಂಜನೇಯ ನರಸಿಂಹ ಗರುಡ ಹೈಗ್ರೀವ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ ಪಾದ ಮುಟ್ಟಿ ಕುಂಕುಮ ಹಚ್ಕೊಂಡೋಗಿ ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ ಉದ್ಭವ ಆಗಿರೋದು. ನಮಸ್ಕಾರ ಮಾಡೋಗಿ ಆಂಜನೇಯ ನರಸಿಂಹ ಗರುಡ ಹೈಗ್ರೀವ ಪಂಚಮುಖಿ ಆಂಜನೇಯ.
ಅವಾಗ
ಅಲ್ಲಿ ಐತಲ್ವಾ?
ಅಲ್ಲ, ಅವಾಗ ಇಲ್ಲಿ ಹಿಂಗೆ ಇತ್ತು, ಇದೆಲ್ಲ ಈಗ ಮಾಡಿ ಮತ್ತೆ ಹೌದ್ರಿ, ಸ್ಟೇಟ್ ಹೋಗ್ತಿದ್ವಲ್ಲ ಹಿಂಗೆ. ನಾನು ಒಂದು 7 ವರ್ಷದಿಂದ ಆದ ನಾನು.
ಹಾ, ವರ್ಷದಿಂದ.
ಈಗ ಮತ್ತೆ ಹಿಂಗೆ ಗ್ರೌಂಡ್ ಮಾಡ್ಯಾರ.
ಭಕ್ತರು ಹೆಚ್ಚಾದಂಗೆಲ್ಲ ಅವರು ಎಲ್ಲ ಕ್ಯೂ ಜಾಸ್ತಿ ಆಗುತ್ತೆ, ಅವರು ಸ್ವಾಗತಕ್ಕೂ ಆಗುತ್ತೆ.
ಹಾಂ, ಮತ್ತು ಕ್ಯೂ ಜಾಸ್ತಿ ಆಗುತ್ತೆ. ನಿಮ್ಮ ಮಗ ಬಿಟ್ಬಿಟ್ಟು ಹೋಗ್ಯಾನೇನ್ರಿ ಮುಂದೆ ನಿಮ್ಗೆ?
ಗದ್ದಲ ಆಗ್ಬಿಡ್ಬೇಡ್ರಿ.
ಹೋಟೆಲ್ ನಿಷೇಧ ಅಂತ ಐತ್ರಿ, ಮತ್ತೆ ಬಯಸ್ಕೊಡೋದು ಬೇಡ. ದೇವಸ್ಥಾನ ಹಿಂದ್ಗಡೆ ಬಾ, ಗುಡಿನ ಲಕ್ಷ್ಮೀ ದೇವಸ್ಥಾನ ಐತಂತ ಈ ಕಡೆ. ಚಪ್ಪಲಿ ಹಾಕೊಂಬರ್ಬೇಕಿತ್ತು, ಆದ್ರೆ ಏನು ಮಾಡೋದು,
ಇಲ್ಪ ಮತ್ತೆ ಎಲ್ರು ಬಿಟ್ಟ ಬಂದೀವಿ ಅಲ್ಲಿ, ಅವ್ರು ಬಿಟ್ರೆ ನಾವು ಬಿಟ್ಟ.
ಅವ್ರು ಹಾಕೊಂಬಂದಾರ ನೋಡಿ ಬೆಂಗಳೂರು. ಈಗ ಲಕ್ಷ್ಮೀ ದೇವಸ್ಥಾನಕ್ಕೆ ಹೊಂಟೀವ್ರಿ. ಪಂಚಮುಖಿ ದೇವಸ್ಥಾನ ನೋಡಿದ್ರಿ. ಅಲ್ಲೇ ನಾನು ಗರ್ಭಗುಡಿ ಒಳಗೆ ವಿಡಿಯೋ ಮಾಡಕ್ಕೆ ಹೋಗಿ ಬೈಸ್ಕೊಂಡು ಬಂದೆ ರೀ. ಗೊತ್ತಾಗತ್ತಿಲ್ಲ ನಿಮ್ಗೆ ಅಂತ ಪೂಜಾರಿ ಮೈಯ ದೇವರ ಬಂದ್ಬಿಡುತ್ತೆ, ಅಷ್ಟು ಜೋರು ಬೈದ.
ದೇವ್ರ ಬಂತ ದೇವ್ ಬಂದ.
ಹಂಗಾಗಿ ಒಳಗೆ ಗರ್ಭಗುಡಿ ಒಳಗೆ ವಿಡಿಯೋ ಮಾಡೋಕೆ ಆಗ್ಲಿಲ್ಲ ರೀ. ಸೊ ಈಗ ಲಕ್ಷ್ಮೀ ಟೆಂಪಲ್ ಅಂತ ತೋರಿಸ್ತೀವಿ. ಆಂಜನೇಯ ಸ್ವಾಮಿ ಹಾಸಿಗೆ ದಿಂಬು ಅಂತ.
ಹಾಸಿಗೆ ದಿಂಬು ಅಂದ್ರೆ ಪಪ್ಪ.
ಅಯ್ಯ, ಮಲ್ಕೊಂತ ತಿಳ್ಕೊಂತ ಹಾಸಿಗೆ ಅವಾಗಿನ ಜಿಜು ಅಂತ ಹೇಳ್ತಾರೆ, ದಿಂಬು ಅಂತ. ಇಲ್ಲಿ ಆಂಜನೇಯ ದೇವಸ್ಥಾನ ಹಿಂದ್ಗಡೆ ನೋಡ್ರಿ, ಹೊಂಟಿ ಈ ಕಡೆ ಈ ರೂಟಲ್ಲಿ ಮುಂದೆ ಅಲ್ಲಿ ಕಲ್ಬಂಡೆ ಕಾಣಿಸತ್ತಲ್ರಿ, ದೊಡ್ಡ ದೊಡ್ಡ ಗುಡ್ಡ. ಅಲ್ಲಿ ಏನೋ ಲಕ್ಷ್ಮೀ ಟೆಂಪಲ್ ಐತೆ ಅಂತ. ನಾನು ಇಲ್ಲಿ ಹೋಗಿಲ್ರಿ, 2-3 ಸಲ ಬಂದ್ರಿಲ್ಲ. ಪಂಚಮುಖಿ ದೇವಸ್ಥಾನಕ್ಕೆ ಬಂದಿದ್ದೆ, ಈ ಕಡೆ ಫಸ್ಟ್ ಟೈಮ್. ನಮ್ಮ ಜೊತೆ ಬಂದವರು ಒಬ್ರು ಮುಂದೆ ಹೋಗ್ಯಾರ, ಒಬ್ರು ಹಿಂದೆ ಹೋದಾರ, ಇನ್ನೂ ಪ್ಯಾರ ಅಂತ ತಿನ್ನಾಕತ್ತಾರ. ನಾನು ನೋಡ್ಬೇಕು ಹೊಂಟಿ ಅಲ್ಲಿ ಜೋಡಿ ನೋಡ್ಲಿ ಹಿಂಗೆ ಇರ್ಬೇಕಿದ್ರೆ 50 ವರ್ಷ ಆದ್ರೆ ಹೆಂಗದಾರ ನೋಡಿ ಇವರು. ಹಾಂ,
ಸಂಸ್ಕಾರ ನೀವು ಅದು.
ನಾ 50 ಅನ್ನಕತ್ತೀನಿ, ಅವ್ನಿಗೆ ಎಷ್ಟು ಯಾರಿಗೆ ಗೊತ್ತು.
ಮ್ಯಾರೇಜ್ ಆಗ 50 ಏನಾಗಿಲ್ಲ.
ಲಗ್ನ 50 ವರ್ಷ ಇಲ್ಲ, ಅವ್ರು 50 ವರ್ಷ ಜೋಡಿ ಅಂತ ಅನ್ನಕ್ಕೆ ಹೋದೆ ನಾ ಅಂಕಲರ್ ನೋಡಿ. ಇತ್ತು ಕುಡಿದ.
ಗೊತ್ತಿಲ್ಲ, ವರ್ಷ ಆಗಿರ್ಬೇಕು.
ದೇವಸ್ಥಾನ ಹತ್ರ ಬಂದ್ರೆ ಮಸಾಲ ಸೋಡಾ ಕುಡಿಯತ್ತ ಮೇಡಮ್.
ಅದೇ ನೋಡಿ, ನೀ ಕೇಳ್ತಿದ್ದಲ್ಲ, ಇದೆ ಗೋಲಿ ಸೋಡಾ. ಇದ್ರಾಗ ಒಂದು
ಟಬ್ ಅನ್ಸ್ಬಿಡ್ತಾನೆ ಮನೋದು ನೀ.
ಗೋಲಿ ಗುಂಡ ಅಂತಿರಲ್ಲ.
ಗೋಲಿ ಸೋಡಾ.
ಪ್ರೆಸ್ ಮಾಡಿ. ಇದೆ, ನಿಂಗೂ ಇದೆ.
ಗೋಲಿ ಸೋಡಾನ ಆ ಕಡೆ ಬಾಟ್ಲೆ ಕೊಡ್ತಾರಲ್ರಿ, ಇದು ಮಸಾಲ ಸೋಡಾ.
ಬಾಟಲ್ ಬರೋದಿಲ್ಲ, ಅವ್ರಿಗೆ ಬೇಕು ಒಳ್ಳೆ.
This is a goli soda.
<laughs> This is a goli soda.
This is a lemon masala goli soda.
Okay, all right. ಮುಂದಕ್ಕೆ ಹೋಗೋಣ. ಹೆಂಗೈತ್ರಿ ನಮ್ಮ ಇಂಗ್ಲೀಷ್? ನನ್ನ ಮಗ ನಂಗೆ ಇಂಗ್ಲೀಷ್ ಕಲ್ಸಾಕತ್ತೇನ್ರಿ. ಇಲ್ಲ ಪಾಪ ಶ್ರೀಕಾಂತ್, ಇವನ ಹೆಸರು ಏನಂದ್ರೆ ಶಿಲ್ಪ ಶ್ರೀಶಾಂತ್ ಅಂತ.
ಶ್ರೀಯಾಂತ್.
ಶ್ರೀಯಾಂತ್, ಶ್ರೀಯಾಂತ್ ರೀ ನಮ್ಮ ಗಾಡಿ ಹುಡುಗ ಇವನು.
ಏಯ್ ಏಯ್, ಏಕಂದ.
ಶ್ರೀಯಾಂತ್ ಸರಿ, ನಮ್ಮ ಕೃಷ್ಣ ಇದಾಗ ಅದಾನ ಇವನು. ಕೃಷ್ಣ ಇದೆ ಏಜಲ್ಲಿ ಈಗ. ಹಾಂ, ಶ್ರೀಯಾಂತ.
ಸ್ವಲ್ಪ ದೊಡ್ಡ.
ಹಾಂ.
2 ವರ್ಷದ ಮೇಲೆ.
ನೀರು ಕೂಡ ಆತನ?
ಇಲ್ಲ, ಅವನು ಜ್ಯೂಸ್ ಕುಡಿಯಾಕತ್ತಾನ.
ನೀರು ಇದ್ದಂಗೆ ಅದಾವಲ್ಲ, ಲಿಂಬು ಜ್ಯೂಸ.
ನಿಂಬು ಜ್ಯೂಸ್ ಅದು.
ಬಿಸಿಲು ಹಂಗೈತಿ.
ಮಾಡ್ತೀವಿ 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 ಫ್ರೀ ಆದಾಗ.
ಹೋಗಂಬ್ರಿ ಆತ, ನಡ್ರಿ. ಅಯ್ಯೋ, ಕರ್ಕೊಂಡು ಹೋಗೋ. ತಾನು ನೀನು ಹಿಂಗ ಮಾಡಿದ್ ನೋಡಿ ಸಣ್ಣವಿದ್ದಾಗ.
ಮುಂದೆ ನೋಡಿಕೆ.
ಈ ಹಿರಿಯ ಮನುಷ್ಯರು ಎಲ್ಲರೂ ಕರ್ಕೊಂಡು ಹೊಂಟಾನ ಮುಂದೆ ಮುಂದೆ. ಆ ಶ್ರೀ ಅಂತ ಯಪ್ಪ ಹಿಡಿಯೋ, ಗಂಟೆ ಹೊಡಿಸ್ತೀನಿ ಹೊಡಿಸ್ತೀನಿ.
ಬಂದಿರಿ ಲಕ್ಷ್ಮೀ ಟೆಂಪಲ್ಗೆ. ನಡ್ರಿ ಮಲ್ಕತ್ರಿ ತನು ಸ್ಲೋ ಆತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಒಳಗಡೆ ಇದ್ರೆ ಒಳಗಡೆ ಫೋಟೋ ಅವಕಾಶ ಇಲ್ಲ ಅಂತ ಇಲ್ಲೇ ದೂರಿಂದ ನಾವು ಕೈ ಬಿಡ್ತೀವಿ. ರಾಯರ ಮನೆ ದೇವ್ರ ಅಂತ.
ಲಕ್ಷ್ಮೀದೇವಿ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ರಾಮದಾಸ ಸ್ವಾಮಿಗಳದು.
ಹೋಗ್
ಆ ಗುರುಗಳಿಂದ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಮದಾಸ ಸ್ವಾಮಿಗಳು ಇಲ್ಲಿಗೆ ಬಂದು ತಾಯಿನ ಹತ್ರ ಮೊದಲು ಪೂಜೆ ಮಾಡ್ಕೊಂಡು ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ 12 ವರ್ಷದಲ್ಲಿ ತಪಸ್ಸು ಮಾಡಿದ್ರಲ್ಲಿ ಅವರು ತಪಸ್ಸು ಮೆಚ್ಚಿಕೊಂಡು ಆಂಜನೇಯ ಸ್ವಾಮಿ ಇದ್ದು ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ ರಾಮದಾಸ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ ಮೇಲೆ ಆಂಜನೇಯ ಸ್ವಾಮಿ ಪಾದಗಳಿದ್ದು ನೋಡಿದ್ರೆ ಉದ್ಭವ ಪಾದಗಳು. ಆಂಜನೇಯ ಸ್ವಾಮಿ ಅಲ್ಲೇ ನಿಂತ್ಕೊಂಡು ರಾಮದಾಸ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಡಿದ್ರು ಸ್ವಾಮಿ ಪಾದಗಳವು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವ, ವರಹ, ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ. ಇಲ್ಲಿ ರಾಮದಾಸ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ ಕ್ಷೇತ್ರ ಸ್ಥಾನಕ್ಕೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ, ತಾಯಿ ಲಕ್ಷ್ಮೀದೇವಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ಪಡ್ಕೊಂಡ ಮೇಲೆ ಆಗ ರಾಮದಾಸ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗಿದ್ರು. ರಾಯರ ಪಕ್ಕದಲ್ಲಿ ಮಾಂಚನ ನೋಡಿ ಬಂದ್ರ ಮಾಂಚನ ಅಂತ ಇರ್ಲಿಕ್ಕೆ ಜಾಗ ಕೊಟ್ಟಿದ್ದಲ್ಲ ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಆಗಿದ್ದಾರ. ಆ ತಾಯಿ ಮುಖ ನೋಡಿ ಶಂಕು ಪಕ್ಕದಲ್ಲಿ ಚಕ್ರ ಉದ್ಭವ ಮೂರ್ತ ಲಕ್ಷ್ಮೀದೇವಿ.
Thank you.
ರೂಪಾಯಿ ನಿಮ್ಗೆ?
ಅಜ್ಜ
ಅಜ್ಜಗೆ ಪೈಸೆ ಕೊಡ್ತೀರಾ? ಕೊಡ್ರಿ ಕಾಯಿನ್ಸ್ ಕೊಡ್ತಾ ಮಮ್ಮಿ ಕೊಡ್ತಾ ಕಾಯಿನ್ ನನ್ನ ಕಡೆ ಇಲ್ಲ, ಖಾಲಿ ಅದು.
ನಾನು ಅನ್ಕೋತೀನಿ.
ಖುಷಿ ಆಯ್ತಾ? ಹ್ಞೂ.
ಬರ್ರಿ.
ನೋಡಿ ಸ್ನ್ಯಾಕ್ಸ್ ಯಾವ್ದು ಬೇಕು ನಿಮ್ಗೆ?
ನಿಂಗೆ ಯಾವ್ದು ಬೇಕು? ಪೈನಾಪಲ್ ಇದ ಬೇಕಾ?
ಜಗಳ ಮಾಡ್ತಾನೆ ಜಾಸ್ತಿ, ನಿನ್ ಥರನೇ ಜಗಳ ಮಾಡ್ತಾನೆ ಜಾಸ್ತಿ.
ಏನು?
ಜಗಳ ಮಾಡ್ತಾನೆ, ಜಗಳ ಗಲಾಟೆ ಮಾಡ್ತಾನೆ ಹಂಗೆ.
ನೀನ್ ಮಾಡ್ತೀಯಲ್ಲ ಹಂಗೆ.
ಇವನ್ ಮಾತಾಡೋ ಸಮಯದಾಗ ಹೆಂಗೆ ಹೆಂಗೆ ಆಗತ್ತೆ ನೋಡ್ರಿ, ಮಕ್ಕ ಆ ಕಡೆ ತಿರುಗಿಸ್ತಾನೆ.
ನಾಚಿಕೆ ನೋಡಲ್ಲ, ನಾಚಿಕೆನ.
ಏ ನೀನು ಗಲಾಟೆ ಮಾಡೋದಿಲ್ಲ ನಮ್ಮ ಮನ್ಯಾಗ. ನೀನು ಸೈಕಲ್ ಎಷ್ಟದವ ಮನ್ಯಾಗ? ಸೈಕಲ್ ಎಷ್ಟವ ಮನ್ಯಾಗ? ಸೈಕಲ್ ಐತೆ ಇಲ್ಲ?
ಇಲ್ಲ.
ಸೈಕಲ್ ಹೊಡೆಯಲ್ಲ ನೀನು? ನೀನು ಕಾರ್ ಓಡಿಸ್ತೀಯಾ?
ಕಾಫಿ.
ಹಾಂ, ಅಲ್ಲ ನಿಮ್ದು ಕಾರ್ ಇದೆಯಾ?
ಹೌದಾ? ಇಲ್ಲ.
ಸಣ್ಣ ಕಾರ್ ಇಲ್ಲ ನಿಂದು?
ಸೈಕಲ್ ಮುಗಿದ.
ಸೈಕಲ್ ಮುರಿದೋಯ್ತಾ? ನಿನ್ನ ಕಡೆ ಸೈಕಲ್ ಮುರಿದೋಗ್ತಾ ಇರುತ್ತಾ?
ಎಷ್ಟು ಸೈಕಲ್ ಇದೆ ಅಂತ ಕೇಳಿದ್ರೆ ಎರಡು.
ಎಷ್ಟು ಸೈಕಲ್ ಇದೆ ನಿಂದು? ಅಕ್ಕನ ಸೈಕಲ್ ಒಂದೇ? ಹಾಂ, ಅದಕ್ಕೆ ಎಷ್ಟು ವೀಲ್ ಅದಾವ?
ನಾಲ್ಕಂತ ಮಗಳ ನಾಲ್ಕು.
ನಮ್ಮ ಮನೇಲಿ 3 4 ಅದಾವ.
ನಾಲ್ಕು.
ಈಗ ನೋಡ್ರಿ ಜಪಾದ ಕಟ್ಟಿ ಬಿಚ್ಚಾಲಿ ಅಪ್ಪಣ್ಣ ಆಚಾರ ಸೇವಾ ಟ್ರಸ್ಟ್ ಬಿಚ್ಚಾಲಿಗೆ ಬಂದೀವ್ರಿ. ತೋರಿಸ್ತೀರಿ ನಿಮ್ಮ ಕೆಳಗೇನೈತಿ. ರಾಯರು ಬಳಸ್ತಿದ್ದೆ ಒಳಕಲ್ಲು, ರಾಯರು ಜಪ ಮಾಡಿದ್ದ ಜಾಗ ಏಕಶಿಲ ಬೃಂದಾವನ. ನೋಡಿ ಇಲ್ಲೇ ತುಂಗಭದ್ರ ನದಿ ಐತ್ರಿ. ಬಾಂಡೆ ಇಲ್ಲ ತೊಗೊತಾರಲ್ಲ, ಬಾತನು ಬಾಕಂದ.
ಇನ್ನು ಯಾವಾಗ?
ಹೊಳಿ ಅಷ್ಟು ಚೆನ್ನಾಗೈತೆ ನೋಡ್ರಿ ತುಂಗಭದ್ರ.
ಹಾ,
ಈಗ
ತುಂಗಭದ್ರ,
ತುಂಗೇ ಭದ್ರ.
ತುಂಗಭದ್ರ.
ಇಲ್ಲ ಇಲ್ಲ.
ಏ ಹಾಂ ಇದೆ ನೋಡಿ.
ಅಲ್ಲಿ ಮುಂಡ್ರಿಗೂರಿಗೆ ಬಂದಿದ್ದು ಇದ ನದಿಯೇನಾ?
ಹೌದು, ನಿಮ್ಮ ಮುಡ್ರಿಗೆ ಇರೋದು ಇದೆ ನದಿ.
ಹಾ, ಇದ ನದಿನ ಮುಂಡ್ರಿಗೆ ಬಂದಿದ್ದು. ಹೂವಿನ ಅಡುಗೆ ಅಲ್ಲ ಇದು ಕಡ್ಲೆ ಅಡಗ್ಲಿ ಮೊದ್ಲಿಗಟ್ಟಿ ಮೊದ್ಲಿಗಟ್ಟಿ.
ಹ್ಞೂ ಹ್ಞೂ ಹಡಗಲಿ ಹಡಗಲಿ ಆಲ್ಮಟ್ಟಿ
ಅಲ್ಲಿ ಮತ್ತೆ
ಆಲ್ಮಟ್ಟಿ ಅಲ್ಲ, ಮೊದಲುಗಟ್ಟಿ. ಹಾಂ ಮೊದಲುಗಟ್ಟಿ ಅದಲ್ಲ. ಅವನಗಾಡ ಮಾಡ್ತದ ಕಾಣಿಸುತ್ತೆ ಏಕಾದಶಿ ಇದ್ದಾಗೆಲ್ಲ. ಈಶ್ವರಲಿಂಗ ಮಾಡ್ಯಾರು. ಬಾ ಅಲ್ಲಿ ಕಾ. ಹ್ಞೂ ಹೋಗು. ಆ ಅಣ್ಣ ಬಂದ್ಮೇಲೆ ಹೋಗಿ ನೀ ಅಲ್ಲಿ.
ನೀಲೇ ಕರ್ಕೊಂಡೋಕಿನ, ಪಾಪ ಕರ್ಕೊಂಡೋಕ ಇಲ್ಲೇ ನಿಲ್ಸು ಬನ್ನಿ.
ಹ್ಞೂ ತುಂಗೆನ ತಲೆಗೆ ಮುಡ್ಸ್ಕೊಂಡು ಪಾವನ್ರಾಗ್ರಿ.
ಅಲ್ಲಿ ಕೂತ್ಕೊತೀನಿ. ಬೇಡ ಬೇಡ, ಕುತ್ಕೊಳ್ಳಂಗಿಲ್ಲ, ಇವಾಗ ನಡೀತಾ ಇರ್ಬೇಕಂತೆ.
ತಲೆ ಮೇಲೆ ತಿಪ್ಪಿಸ್ಕೊಟ್ರಿ ಮೇಡಮ್. ಕಾಲ ಮೇಲೆ ಕಾಲಿಡಲ್ಲಿ ಮುಂದ್ಗಡೆ ಹೋಗು. ಅದೇನು
ಈಗ ಅಲ್ಲಿಗೆ ಬರ್ತಿ.
ಈಗ
ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗ್ತೀರ ಅಲ್ಲೇ ನದ್ಯಾಗ.
ಹೆಸರು ಎಷ್ಟು ಚಂದ ನೋಡ್ರಿ ನದಿ. ಬಾರಿ ಮಕ್ಕಳಿಗೆ ಇದು ಮಾಡ್ಸೋಣ ಆಯ್ತಾ?
ಮಮ್ಮ, ನಾನು.
ಬಾ ಇಲ್ಲಿ.
ನಾನು ಮಾಡ್ತೀನಿ ಬಿಡು, ಬಾ ನೀನು.
ಇಲ್ಲ,
ಅಲ್ಲಿ ತೆಪ್ಪದಾಗ ಹೋದಲ್ಲ ಅವಾಗ ಆ ಥರ ತೆಪ್ಪ.
ಅನ್ನದಾನ ಅಂತ ಫೋಟೋ ತೆಗಿಬೇಡಿ. ಆಮೇಲೆ ನಿಮ್ಮ ಪ್ರಾಬ್ಲಮ್ಸ್ನ ಬರ್ಕೋತಾರೆ. ಇನ್ನು ದುಡ್ಡು ಕೊಟ್ಟು ನಾವು ಹೋದ್ವಿ ಅಂತಲ್ಲ, ವಿತಿನ್ 15 ದಿನ ಬೇಡ 20 ದಿನಕ್ಕೆ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತಿಲ್ಲ. ಫೋನ್ ಕೂಡ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಳ್ಳಿ. ದಯವಿಟ್ಟು ಅನ್ನದಾನ ಕೊಡಿ. ನಾಳೆಯಿಂದ ಸಾವಿರಾರು ಜನ ನಿಮ್ಮ ಹತ್ರ ಊಟ ಮಾಡ್ತಾರೆ.
ಬಿಚ್ಚಲಮ್ಮ ದೇವಸ್ಥಾನ ರೀ ಇಲ್ಲೇ. ಅಲ್ಲಂತೂ ಫೋಟೋ ತೆಗ್ಯಾಕೆ ಕೊಡಲಿಲ್ಲ, ಅವಕಾಶ ಇದ್ದಲ್ಲಿ ತಾಕೈತಿ ಅಷ್ಟೇ.
ಚಂದ ಇದೆಲ್ಲ ಬಾರಿ.
ಹಾಂ, ಭಾಳ ಚಂದ ಮಾಡ್ರ, ಕಲ್ಲ ಆ ಥರ ಐತನ.
ನಂಗೆ ಮಾಡಿಸ್ತೇನೆ.
ಪಾಪ.
ಅಣ್ಣ ಮಾಡು ನಂಗೆ.
ನಂಗೆ ಮಾಡತ್ತಲೆ, ನಂಗೆ ಮಾಡತ್ಲೆ.
ಹ್ಞೂ
ಪಾಪ ಸಿಕ್ಕರು.
ಪೂಜಾರಿ.
ಹ್ಞೂ
ಬೆಲ್ಲದಿಂದ ಕಟ್ಟಾರಂತೆ ದೇವಸ್ಥಾನ.
ಮತ್ತು ಬಾಳೆಹಣ್ಣು ಬೈಲ್ ಬರ್ತಾರ.
ಬಾಳೆಹಣ್ಣು ಬೆಲ್ಲ ಅಲ್ಲೇ ಐತಲ್ಲ.
ಹ್ಞೂ.
ಚಂದ ನೋಡು,
ಎಷ್ಟು ವರ್ಷ ಆಯ್ತು ರೀ ದೇವಸ್ಥಾನ ಆಗಿ?
2 ತಿಂಗಳಾಯ್ತು ಓಪನಿಂಗ್ ಆಗಿ.
2 ತಿಂಗಳಾಗತ್ತೆ. ಮೊದ್ಲು ಹಿಂಗಿದೆ ನೋಡಿ ಶಿಲ್ಪ.
ಹಿಂಗಿತ್ತು ಮತ್ತೆ.
ಫಸ್ಟ್ ದೇವಸ್ಥಾನ ಹೆಂಗಿತ್ತು ಬಿಚ್ಚಲಮ್ಮ ದೇವಸ್ಥಾನ, ಈಗ ಹೊಸದಾಗಿ 8 ತಿಂಗಳಾತಂತ ವರ್ಷ. ಓಕೆ, ಬಿಚ್ಚಲಮ್ಮ ದೇವಸ್ಥಾನ ನೋಡ್ಕೊಂಬಂದಿರಿ. ಆಮೇಲೆ ರಾಘವೇಂದ್ರ ಸ್ವಾಮಿಗಳು ತಪಸ್ ಮಾಡೋ ಕಟ್ಟಿ ಅದೆಲ್ಲ ನೋಡ್ಕೊಂಬಂದ್ವಿ, ಜಪ ಮಾಡೋ ಕಟ್ಟಿ ಎಲ್ಲ ನೋಡ್ಕೊಂಬಂದ್ವಿ. ನೆಕ್ಸ್ಟ್ ಇಲ್ಲೇ ಗೋಶಾಲೆ ಅದ ರೀ. ಏ ಗೋಗೋ ಬಂದ್ಬಿಟ್ಟು ನೋಡು.
ಹಾಂ, ಇದೆ ಆಟೋ.
ಹತ್ತು ನಡಿ ಮನೋನಿ. ಗೋಶಾಲೆ ರೀ. ಗೋಗಳು ನೀರು ಕುಡಿಯಕ್ಕೆ ಬಿಟ್ಟಿದ್ರು, ಮೈಸಾಕ್ ಬಿಟ್ರೆ ಗೊತ್ತಿಲ್ಲ, ಹೋಟೆಲ್ ಬಂದು ನೋಡ್ರಿ. ಚಂದ ನೋಡು, ಇಲ್ಲಿ ಹಸುನ ಬೇರೆ ಅದು.
ಮೇಕೋದು.
ಸೀದಾ ಹೋಗ್ರಿ ಜಾಗಕ್ಕೆ ಹೋಗೋಣ.
ನೋಡು, ಎಲ್ಲ ಕೊಡೋದು ಅವಾಗ ಜಾಕ್ ಹೊಕ್ಕವು.
ಟೈಮ್ ಆತ, 4 ಗಂಟೆ ಆತ. ಹಾಂ, ಗಣೇಶ ಐತಲ್ಲಿ. ಓಕೆ, ಗೋಶಾಲೆ ಶಾಲೆಯಿಂದ ಹೊರಗಡೆ ಹೋಗಿ ನೀರು ಕುಡ್ಕೊಂಬಂದು ವಾಪಸ್ ಅಲ್ಲಿಗೆ ಬಂದು ನಿಲ್ತಾವ. ಎಷ್ಟು ಚಂದ ಮಯ ಆತಾವ. ಹ್ಞೂ.
ಕನ್ನಡ ಹೋಗೋಣ. ಏಯ್ ಮುಟ್ಬಾರ್ದು, ಹೋಯ್ತಾರ ಜನ ಕಟ್ಟ್ಯಾರ, ಮುಟ್ಬಾರ್ದು. ಪರ್ಮಿಷನ್ ಕೇಳಕ್ಕೆ ಬಂದೇನ್ರ ಮುಂದ್ಗಡೆ ಇರೋದ.
ಅಂಗಡಿ.
ಬಸ್ ಐತಲ್ಲಿ.
ಪಾಸ್ ಆಗ್ತೇನೆ.
ಬಸ್ ಪಾಸ್ ಆಗಲ್ಲ ಅದು.
ಅಲ್ಲ, ನಮ್ಮ ಗಾಡಿ ಬಸ್.
ಇದೆ ನೋಡಿ ನಮ್ಮ ಚಾದ ಅಂಗಡಿ ಇಲ್ಲೇ ನಾವು ಮಾಧವರ್ ಸರ್ಕಲ್. ಇಲ್ಲ, ನಮ್ಮ ನೆನಪುಗಳದ, ಒಂದು ವರ್ಷದ ನೆನಪು. ಓಕೆ ಓಕೆ ಓಕೆ, ಬಾಯ್ ಮಾಡಿ ಆಂಟಿಗೆ, ಬಾಯ್ ಮಾಡಿ. ಬಾಯ್ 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 ಪುಟ್ಟ. ಬಂದ್ರಿ, ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಹೊಂಟೀವಿ.
ಬಾಯ್
ಎಲ್ಲರಿಗೂ ಬಾಯ್. ಬರ್ರಿ.
ಬಾರ. ನೋಡ್ರಿ, ಬಂದು ಇಳಿದ್ವಿ. ಸ್ನ್ಯಾಕ್ಸಿಗೆ ಅಂತೇಳಿ ಇಲ್ಲಿ ಸ್ನ್ಯಾಕ್ಸ್ ತೊಗೊಂಡು ರೂಮ್ನಾಗ ಹೋಗಿ ತಿಂದ್ರೆ ಆಯ್ತು ಅಂತ ತಗೊಂಡು ಆಗತ್ತೀವಿ. ನಮ್ಮ ತನಗೆ ಸುಸ್ಲ ಅಂತಾರೆ, ಸುಸ್ಲ ಇದ್ದಿದ್ದು ನೋಡಿ ಖುಷಿ ಆಯ್ತು ಅವ್ನಿಗೆ. ಸುಸ್ಲ ಬೇಕಂದ. ಸುಸ್ಲ ಇಲ್ಲದ ಅಲ್ಲ, ಸುಸ್ಲ ಮಂಡಕ್ಕಿ ಸುಸ್ಲ ನಾ ಮಾಡ್ತೀನಿ ಮನ್ಯಾಗ. ಹಾಂ, ನಿಂಗೂ ಅದ್ರಾಗ ತೊಗೊಂಡ್ರೆ.